ನಮಸ್ಕಾರ ವೀಕ್ಷಕ್ರೆ ವಿವ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಧರ್ಮಸ್ಥಳದಲ್ಲಿನ ಶವಗಳನ್ನ ಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ರಚನೆಯಾದಂತಹ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ನೀಡಿದ್ದಾರೆ ಯಾಕೆ ಯಾರ ಒತ್ತಡ ಅಂತಾನೂ ಬರುತ್ತೆ ಇವತ್ತು ಧರ್ಮಸ್ಥಳದಲ್ಲಿನ ಪ್ರಕರಣದ ಬಗ್ಗೆ ನೀವು ರಿಯಾಕ್ಟ್ ಮಾಡೋದೇ ಆದರೆ ಹೀಗೆ ಕರ್ನಾಟಕದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಬಹಳಷ್ಟು ನಡೆದಿವೆ ಅವೆಲ್ಲವನ್ನ ಪಟ್ಟಿ ಮಾಡಿ ಎಸ್ ಐ ನೇಮಿಸಬೇಕಾಗಿತ್ತು ಹುಬ್ಬಳ್ಳಿ ನೇಹಾ ಹಿರೇಮಠ್ ಕೊಲೆಯಾಗಿ ಒಂದು ವರ್ಷ ಆಯಿತು ಅತ್ಯಂತ ಕ್ರೌರ್ಯವಾಗಿ ಕೊಂದವನಿಗೆ ಏನು ಮಾಡಿದ್ರಿ ನಾಳೆ ಆತನಿಗೆ ಜಾಮೀನು ಸಿಗಬಹುದು ಎಲ್ಲರ ಕಣ್ಣೆದುರು ನಡೆದಂತಹ ಘಟನೆ ಅದು ಮೂರು ತಿಂಗಳಲ್ಲಿ ಶಿಕ್ಷೆ ಕೊಡಿಸ್ತೀನಿ ಅಂದವರು ಸಿಎಂ ಆದರೆ ಈಗ ಏನಾಯಿತು ಇದಕ್ಕೇಕೆ ಐ ಟಿ ರಚನೆ ಆಗಿಲ್ಲ ಭಟ್ಕಳದಲ್ಲಿ ಹತ್ತು ವರ್ಷದ ಹಿಂದೆ ಯಮುನಾ ನಾಯಕ್ ಕೊಲೆಯಾಯಿತು ಅದರಲ್ಲಿ ಹಿಂದೂ ಯುವಕನ ಬಂಧಿಸಲಾಯಿತು ಆದರೆ ಆತ ಕೊಲೆ ಮಾಡಿರಲಿಲ್ಲ ಕೊಲೆ ಮಾಡಿದವನಿಗೆ ಏನೂ ಆಕ್ಷನ್ ಆಗಲಿಲ್ಲ ಅದಕ್ಕೇಕೆ ಎಸ್ ಐ ಟಿ ರಚನೆ ಆಗಿಲ್ಲ ಕೇವಲ ಧರ್ಮಸ್ಥಳ ಪ್ರಕರಣವೊಂದಕ್ಕೆ ಎಸ್ಐಟಿ ಅಂದರೆ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ಹೇಳ್ತೀನಿ ಟಾರ್ಗೆಟ್ ಬಿಟ್ಟು ಪ್ರಾಮಾಣಿಕವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ನಡೆಸಬೇಕು ಹೇಳಿದರು ಹೇಳಿದ್ರು ನ್ಯೂಸ್ ಕನ್ನಡ ಈ ಸೌಜನ್ಯ ಕೊಲೆ ಮತ್ತು ಇದನ್ನು ನಾನು ಆಲ್ರೆಡಿ ಖಂಡಿಸಿದ್ದೇನೆ ಮತ್ತು ಅದರ ವಿರುದ್ಧ ಹೋರಾಟದ ಒಂದು ವೇದಿಕೆ ಮೇಲೂ ಕೂಡ ನಾನು ಭಾಗವಹಿಸಿದ್ದೇನೆ ಅಂದ್ರೆ ಸೌಜನ್ಯವಾಗಿ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎರಡನೇ ಮಾತನೇ ಇಲ್ಲ ಆ ಅತ್ಯಂತ ಕ್ರೌರ್ಯವಾಗಿ ನಡೆದಂತಹ ಆ ಘಟನೆಯನ್ನ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳಕ್ ಸಾಧ್ಯನೇ ಇಲ್ಲ ಭಯಾನಕವಾಗಿ ಆ ಪಾಪ ಎಳೆ ಮಗುವಿನ ಕೊಲೆ ರೇಪ್ ಮತ್ತು ಕೊಲೆ ಆಗಿದ್ದು ಇದು ಯಾರು ಯಾವ ಮಾನವೀಯರು ಮಾನವರು ಕೂಡ ಕ್ಷಮೆ ಮಾಡುವಂತಹದ್ದಲ್ಲ ಸೊ ಇದು ಅಕ್ಷಮ್ಯ ಅಪರಾಧವನ್ನ ಆಗಿದೆ ಅಂತನ್ನುವಂಥದ್ದು ಮತ್ತು ಇದಕ್ಕೆ ನ್ಯಾಯ ಸಿಗಬೇಕು ಕಮ್ಯುನಿಸ್ಟ್ರು ಕ್ರಿಶ್ಚಿಯನ್ರು ಇದರ ಹಿಂದೆ ಒಂದು ದೊಡ್ಡ ಲಾಬಿ ಏನೋ ನಡೀತಾ ಇದೆ ಅಂತನ್ನುವಂಥದ್ದು ಸಂಶಯ ಬರ್ತಾ ಇದೆ ಇಲ್ಲಿವರೆಗೆ ಸಾಕಷ್ಟು ಜನ ನಮ್ಮ ಕಡೆಗೆ ಬೇರೆ ಬೇರೆ ಸಾಕ್ಷಿಗಳಿದಾವೆ ಇದಾವೆ ಇದ್ದಾವೆ ಅಂತನ್ನುವಂಥವ್ರು ಅದನ್ನು ಯಾಕೆ ಅವರು ಬಹಿರಂಗ ಪಡಿಸ್ತಾ ಇಲ್ಲ ಒಂದು ಎರಡನೇದು ಕೋರ್ಟ್ ಯಾಕೆ ಹೋಗ್ತಾ ಇಲ್ಲ ಅನ್ನೋದು ಅಂತದ್ದು ಕೂಡ ಪ್ರಶ್ನೆ ಬರುತ್ತೆ ಇನ್ನು ಮೂರನೇದು ಅಂತಂದ್ರೆ ನೇರವಾಗಿ ಇವತ್ತು ಧರ್ಮಸ್ಥಳ ಹೆಗ್ಗಡೆ ಮಂಜುನಾಥ ಅಣ್ಣಪ್ಪ ದೇವರು ಹೀಗೆ ಬೇರೆ ಬೇರೆ ರೀತಿಯ ಹೇಳಿಕೆ ಕೊಡುವಂಥದ್ದು ಇದು ಸರಿಯಲ್ಲ ಅಂತ ನನಗನ್ಸುತ್ತೆ ಆಯ್ತು ಹೇಳೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಆಧಾರ್ಗಳು ಬೇಕಾಗತ್ತೆ ಸೊ ಅದಕ್ಕೆ ಕೋರ್ಟ್ ಇದೆ ಪೊಲೀಸ್ ಸ್ಟೇಷನ್ ಇದೆ ಸೊ ಬೇರೆ ಬೇರೆ ರೀತಿಯ ಬಹಿರಂಗವಾಗಿ ಸಮಾಜದ ಎದುರುಗಡೆಗೆ ನಿಲ್ಲುವಂತಹ ಪ್ರಕ್ರಿಯೆನು ಮಾಡಬಹುದು ಅಂತ ಅಂತನ್ನುವಂತ ಹೇಳ್ತೇನೆ ಆದ್ರೂ ನಾನು ಹೇಳ್ತೇನೆ ಹೋರಾಟಗಾರರಿಗೆ ನನ್ನ ಬೆಂಬಲ ಇದೆ ಸೌಜನ್ಯಾಗಿ ನ್ಯಾಯ ಸಿಗಬೇಕು ಅಂತನ್ನುವಂತಹದ್ದು ಎರಡನೇ ಮಾತನ್ನೇ ಇಲ್ಲ ಇದು ಒಂದು ಇನ್ ಎರಡನೇದು ಸರ್ಕಾರ ಇವತ್ತು ಎಸ್ ಐ ಟಿ ನೇಮಿಸಿದೆ ಯಾಕೆ ಎಸ್ ಐ ಟಿ ನೀವು ನೇಮಿಸಬೇಕಾದ್ರೆ ಯಾರ ಒತ್ತಡ ಯಾಕೆ ನೀವು ಅಂತನೂ ಬರ್ತದೆ ಸೊ ಇವತ್ತು ಅಲ್ಲಿ ಆದಂತ ಈ ನೂರಾರು ಘಟನೆಯ ಸಂಬಂಧಪಟ್ಟ ಇಮಿಡಿಯೇಟ್ ನೀವು ರಿಯಾಕ್ಟ್ ಮಾಡೋದಾದ್ರೆ ಹಾಗೆ ಇಡೀ ಕರ್ನಾಟಕದಲ್ಲಿ ಮಹಿಳೆಯರ ದೌರ್ಜನ್ಯ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಂತ ಘಟನೆಗಳು ಸಾಕಷ್ಟಿದಾವೆ ಅದನ್ನೆಲ್ಲವನ್ನೂ ಒಂದು ಪಟ್ಟಿ ಮಾಡಿ ಎಲ್ಲದಕ್ಕೂ ಎಸ್ ಐ ಟಿ ನೇಮಿಸಬೇಕಾಗಿತ್ತು ಉದಾಹರಣೆಗೆ ಹೇಳೋದಾದ್ರೆ ಈ ನೇಹಾ ಹಿರೇಮಠ್ ಒಂದು ವರ್ಷದ ಒಂದು ವರ್ಷ ಆಯ್ತು ಅತ್ಯಂತ ಕ್ರೌರ್ಯವಾಗಿ ಹಾಡು ಹಗಲೇ ಇಪ್ಪತ್ತೇಳು ಬಾರಿ ಚಾಕು ಹಾಕಿ ಕೊಂದಂತವನು ಇವತ್ತು ಜೈಲಿನಲ್ಲಿದ್ದಾನೆ ನಾಳೆ ಅವನಿಗೆ ಜಾಮೀನು ಸಿಗ್ತಾ ಇದೆ ಜಾಮೀನು ಸಿಗ್ಬಹುದು ಹೊರಗಡೆ ಬರ್ಬಹುದು ಏನ್ ನ್ಯಾಯ ಸಿಕ್ತಿ ಇಲ್ಲಿ ಓಪನ್ ಆಗಿ ಎಲ್ಲ ಕಣ್ಣೆದು ಉರ್ಗಡೆ ಈ ಘಟನೆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೂರೇ ತಿಂಗಳಲ್ಲಿ ನಾನು ಶಿಕ್ಷೆ ಕೊಡುತ್ತೇನೆ ಅಂತ ಹೇಳಿದಂಥವ್ರು ಒಂದು ವರ್ಷದ ಆಟ ಹೋಯ್ತಲ್ಲ ಇದಕ್ಕೆ ಯಾಕೆ ಎಸ್ ಐ ಟಿ ಇಲ್ಲ ಇನ್ನು ಸುಮಾರೊಂದು ಆ ಹತ್ತು ವರ್ಷದ ಹಿಂದೆ ಭಟ್ಕಳದಲ್ಲಿ ಯಮುನಾ ಅಂತ ಅಂತನ್ನುವಂತ ಒಬ್ಬ ಅಮಾಯಕಿಯ ರೇಪ್ ಅಂಡ್ ಮರ್ಡರ್ ಮುಸ್ಲಿಮರ ಒಂದು ಮನೆಯ ಹಿಂಭಾಗದಲ್ಲೇ ಆಗಿದೆ ಅದಕ್ಕೆ ಒಬ್ಬ ಹಿಂದೂನ ವೆಂಕಟೇಶ್ ಹರಿಕಾಂತ್ ಅನ್ನುವಂಥವನ್ನ ಫಿಟ್ ಮಾಡಿ ಪೊಲೀಸ್ ನವರು ದುಡ್ಡು ತಿಂದು ಅವರನ್ನ ಫೆಟ್ ಮಾಡಿ ಅವನು ಆರು ವರ್ಷ ಜೈಲಿನಲ್ಲಿದ್ದ ಕೋರ್ಟ್ ಕ್ಲಿಯರ್ ಆಗಿ ಹೇಳ್ತು ಇವನು ತಪ್ಪಿತ ಸಾಲ್ ಇಲ್ಲಿ ಇಲ್ಲಿ ಏನು ರೇಪ್ ಅಂಡ್ ಮರ್ಡರ್ ಇವನ ಪಾತ್ರ ಇಲ್ಲ ಅಂಜಲಿ ಘಟನೆ ಆಯಿತು ಹುಬ್ಬಳ್ಳಿಯಲ್ಲಿ ಹೀಗೆ ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ನಡೆದಂತಹ ದೌರ್ಜನ್ಯದ ಹಾಗೆ ಎಲ್ಲದಕ್ಕೂ ಎಸ್ ಐ ಟಿ ಹಾಕ್ಬೇಕಾಯ್ತು ಸೊ ಒಂದಕ್ಕೆ ಕೇಂದ್ರಿತ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ಇದರ ಮೇಲೆ ಟಾರ್ಗೆಟ್ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಈ ಟಾರ್ಗೆಟ್ ಅನ್ನ ಬಿಟ್ಟು ಪ್ರಾಮಾಣಿಕವಾಗಿ ಹಿಂದೂ ಮಹಿಳೆಯರ ಅಥವಾ ಯಾವುದೇ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ ಟೋಟಲ್ ಇಡೀ ರಾಜ್ಯಾದ್ಯಂತ ಎಸ್ ಐ ಟಿ ನೇಮಕ ಮಾಡಿ ಎಲ್ಲವೂ ತನಿಖೆ ಆಗಬೇಕು ಅಂತನ್ನುವಂಥದ್ದು ನನ್ನ ಬೇಡಿಕೆ ಇದೆ